Hi guys, today's recipe Ruchi chutney. ಈ ರುಚಿ ಚಟ್ನಿನ ಎದ್ರ ಜೊತೆ ತಿನ್ನಬೇಕು, ಹೇಗೆ ಮಾಡಬೇಕು ಅಂತ ನಾನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ, ಬನ್ನಿರಿ. ಮೊದಲು ಇದನ್ನು ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಬೌಲ್ದಷ್ಟು ಶೇಂಗಾ, ಒಂದು ಬೌಲ್ದಷ್ಟು ಪುಟಾಣಿ, ಸಮಸಮನಾಗಿ ತೊಗೋಬೇಕ್ರಿ ಶೇಂಗಾ ಪುಟಾಣಿ. ಮತ್ತು 2 ಟೇಬಲ್ ಸ್ಪೂನ್ದಷ್ಟು ಧನಿಯಾ ಬೀಜನ ತೊಗೊಂಡೀನಿ ರೀ. ಮತ್ತು ಖಾರಕ್ಕೆ 2 ಮೆಣಸಿನ್ಕಾಯಿನ ತೊಗೊಂಡೀನಿ ರೀ. ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ 5-6 ಟೇಬಲ್ ಸ್ಪೂನ್ದಷ್ಟು ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಧನಿಯಾ ಬೀಜನ ಹಾಕಿ ಚಂದತ್ನಾಗೆ ಹುರ್ಕೊಂಡೀನಿ ರೀ ಎಣ್ಣೆಯಲ್ಲಿ. ಅದಾದ ನಂತರ ನಾನು ಪುಟಾಣಿನ ಹಾಕ್ಕೊಂಡು ಪುಟಾಣಿ ಕೂಡ ಸಣ್ಣ ಉರಿಯಲ್ಲಿನೇ ಕೆಂಪಗೆ ಆಗುವಂಗೆ ಹುರ್ಕೊಂಡೀನಿ ರೀ. ನಂತರ ಖಾರಕ್ಕೆ ಮೆಣಸಿನ್ಕಾಯಿನ ತೊಗೊಂಡೀನಿ ರೀ 2. ನೀವು ಖಾರ ಜಾಸ್ತಿ ಬೇಕಂದವರು ಇನ್ನು 2 ಬೇಕಂದ್ರೂ ಆ್ಯಡ್ ಮಾಡ್ಕೊಳ್ರಿ. ಇವು ಮೂರನ್ನು ಹಾಕಿ ಎಣ್ಣೆಯಲ್ಲಿ ಕೆಂಪಗೆ ಹುರ್ಕೊಂಡೀನಿ ರೀ. ನಂತರ ಒಂದು 6 ಟೇಬಲ್ ಸ್ಪೂನ್ದಷ್ಟು ಎಳ್ಳನ್ನು ತಗೊಂಡು ಎಳ್ಳು ಕೂಡ ಎಣ್ಣೆಯಲ್ಲಿನೇ ಬಿಸಿ ಮಾಡ್ಕೊಳ್ತೀನಿ ರೀ. ನೋಡಿರಿ, ಈ ರೀತಿಯಾಗ ಸಣ್ಣ ಉರಿ ಇಟ್ಟನೆ ಹುರ್ಕೋಬೇಕ್ರಿ. ನಂತರ
ಈ ಮಿಶ್ರಣಕ್ಕೆ ನಾನು ಒಂದು ಬೌಲ್ದಷ್ಟು ಶೇಂಗಾನ ಹಾಕ್ಕೊಂಡೀನಿ ರೀ. ನಾನು ಶೇಂಗಾ ಮೊದಲೇ ಹುರ್ಕೊಂಡಿದ್ರಿಂದ ಹೆಚ್ಚಾಗಿ ಹುರ್ಕೊಳ್ಳೋದು ಬೇಕಾಗೋದಿಲ್ಲ ರೀ. ನೀವು ಶೇಂಗಾನ ಹುರ್ಕೊಂಡಿದ್ದಿಲ್ಲ ಅಂದರೆ ಚಂದತ್ನಾಗೆ ಸಣ್ಣ ಉರಿ ಇಟ್ಟೇ ಹುರ್ಕೋಬೇಕಾಗುತ್ತೆ ರೀ. ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆಂದಾಗೆ ಹುರಿದಾವ್ರಿ. ಈ ಮಿಶ್ರಣನ ನಾನು ಮಿಕ್ಸರ್ದು ಜಾರದಲ್ಲಿ ಹಾಕೊಳ್ತೀನಿ ರೀ. ನಂತರ ಇದನ್ನು ರುಬ್ಕೊಳ್ಬೇಕ್ರಿ. ಎಷ್ಟು ಸಣ್ಣ ರುಬ್ಕೋಬೇಕಂದ್ರೆ ರೀ, ಮೈದಾ ಹಿಟ್ಟಿನ ಹದ ಬರುವ ಹಾಗೆ ರುಬ್ಬಬೇಕ್ರಿ. ನಿಮಗೆ ಸಣ್ಣಗೆ ರುಬ್ಬಲು ಆಗದಿದ್ದರೆ ನೀವು ಸ್ವಲ್ಪ ಅರ್ಧ ಗ್ಲಾಸ್ದಷ್ಟು ನೀರು ಕೂಡ ಆ್ಯಡ್ ಮಾಡ್ಕೋಬೇಕ್ರಿ. ಆ್ಯಡ್ ಮಾಡಿಕೊಂಡು ಸಣ್ಣತನಿಗೆ ರುಬ್ಕೋಬೇಕ್ರಿ. ನೋಡಿರಿ ಎಷ್ಟು ಸಣ್ಣಗೈತ್ರಿ, ಈ ರೀತಿಯಲ್ಲಿ ಆಗಬೇಕ್ರಿ. ನಂತರ ಇದಕ್ಕೆ ನಾನು ಬೆಲ್ಲನ ತಗೊಳ್ತೀನಿ ರೀ. 1 ಕಪ್ ಪುಟಾಣಿ, 1 ಕಪ್ ಶೇಂಗಾಕ್ಕೆ 1 ಕಪ್ ಬೆಲ್ಲನ ತಗೊಳ್ಬೇಕ್ರಿ. ಮೂರು ಸಮಾತ್ನೆಗೆ ತಗೊಳ್ಬೇಕ್ರಿ. ಮೂರು ಸಮ ಪ್ರಮಾಣದಲ್ಲಿ ತಗೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ರೀ. ಇದನ್ನು ಮಿಕ್ಸರ್ಗೆ ರುಬ್ಕೊಳ್ಳೋಕೆ ಮುಂಚೆನೇ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡು ರುಬ್ಬಬೇಕ್ರಿ.
ಹಾಗೆ ಡೈರೆಕ್ಟ್ ರುಬ್ಬಿದ್ರೆ ಸಿಡಿಯುತ್ತೆ ಅಂತ ಹೇಳಿ ನಾನು ಮೊದಲಿಗೆ ಒಂದು ಸ್ಪೂನ್ ಸಹಾಯದಿಂದ ಕಲಿಸ್ಕೊಂಡು ರುಬ್ಕೊಳ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಎಷ್ಟು ಸಣ್ಣಗೆ ರುಬ್ಕೊಂಡಿನಿ ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿ ಆಗಿ ಬಂದಿದೆ ರೀ. ಈ ರೀತಿಯಲ್ಲಿನೇ ರುಬ್ಬಬೇಕ್ರಿ. ನಂತರ ಈ ಕಡೆಯಲ್ಲಿ ಒಂದು ಬೊಗಣಿನ ಇಟ್ಕೊಂಡು ಅದಕ್ಕೆ 5-6 ಸ್ಪೂನ್ದಷ್ಟು ಎಣ್ಣೆನ ಹಾಕ್ಕೊಂಡೀನಿ ರೀ. ಎಣ್ಣೆ ಬಿಸಿ ಆದ ನಂತರ
ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಚೆಂದಾಗೆ ಖಡಕ್ಕಾಗಿ ಪಾಣೆ ಕೊಡ್ಬೇಕ್ರಿ. ನಂತರ ಇದಕ್ಕೆ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡೀನಿ ರೀ. ಮೆಣಸಿನ್ಕಾಯಿನ ಹಾಕ್ಕೊಂಡು ಈ ಥರ ಎಣ್ಣೆಲಿನೇ ಖಾರ ಬಿಡುವ ಹಾಗೆ ಫ್ರೈ ಮಾಡ್ಕೋಬೇಕ್ರಿ. ಇದಕ್ಕೆ ನಾನು ಕಡಿಪತ್ತನೂ ಕೂಡ ಎಣ್ಣೆಯಲ್ಲಿನೇ ಹಾಕ್ಕೊಂಡೀನಿ ರೀ. ಕಡಿಪತ್ತನೂ ಕೂಡ ಚಂದತ್ನಾಗೆ ಫ್ರೈ ಮಾಡ್ಕೋಬೇಕ್ರಿ. ನಂತರ
ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೀನಿ ರೀ. ಆಮೇಲೆ ಆ ಪಾಣೆದೊಳಗೆ ನಾವೇನು ರುಬ್ಬಿಟ್ಕೊಂಡಿದ್ದು ಮಿಶ್ರಣ ಇತ್ತಲ್ಲ ರೀ, ಅದನ್ನು ಕೂಡ ಇದರಲ್ಲಿ ನೋಡಿ ಫ್ರೆಂಡ್ಸ್, ಪಾಣೆ ಕೂಡ ತಣ್ಣಗಾಗಿದ್ದೆ ರೀ. ನಂತರ ಆ ಮಿಶ್ರಣನ ಇದಕ್ಕೆ ಹಾಕ್ಕೊಳ್ಬೇಕ್ರಿ. ಹಾಕ್ಕೊಂಡ್ಮೇಲೆ ನೋಡಿ ನಿಮಗೆ ಎಷ್ಟು ತೆಳುವಾಗಿ ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಬೇಕ್ರಿ. ನಮಗೆ ಗಟ್ಟಿ ಅನಿಸಿದ ಸಲುವಾಗಿ ನಾನು ಇನ್ನೂ ಅರ್ಧ ಗ್ಲಾಸ್ದಷ್ಟು ನೀರನ್ನು ಇದಕ್ಕೆ ಹಾಕ್ಕೊಳ್ತೀನಿ ರೀ. ನೋಡಿರಿ ಎಷ್ಟು ಚಂದ ಬಂದದ್ರಿ. ಇಡ್ಲಿ ಜೊತೆ ಸೂಪರ್ ಕಾಂಬಿನೇಷನ್ ಅದ ರೀ. ಇದು ಸ್ಪೆಷಲಿ ಇಡ್ಲಿ ಜೊತೆನೇ ತಿಂತಾರೆ ರೀ. ಇದಕ್ಕೆ ರುಚಿ ಚಟ್ನಿ ಅಂಥೇಳಿ ಕರೀತಾರೆ. ಭಾರಿ ಟೇಸ್ಟಿಯಾಗಿರುತ್ತೆ ರೀ. ಸಣ್ಣ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಧನ್ಯವಾದಗಳು ರೀ.